ಶಂಕಾರೂಪೇಣ ಮಚ್ಚಿತ್ತಂ ಪಂಕೀಕೃತಮಬೂದ್ಯಯಾ ಕಿಂಕರೀಯಸ್ಯ ಸಾ ಮಾಯಾ ಶಂಕರಾಚಾರ್ಯಮಾಶ್ರಯೇ. ಭಾರತೀ ಕರುಣಾಪಾತ್ರಂ ಭಾರತೀಪದಭೂಷಣಂ ಭಾರತೀಪದಮಾರೂಢಂ ಭಾರತೀತೀರ್ಥಮಾಶ್ರಯೇ. ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರಭಾರತೀ. ಶ್ರೀ ಗುರುಭ್ಯೋ ನಮಃ. ಮನುಷ್ಯನ ಜೀವನದಲ್ಲಿ ಸಾಧಿಸಬೇಕಾದಂತಹ ವಿಷಯ ಯಾವುದು ಎಂಬ ಪ್ರಶ್ನೆಗೆ ಶಾಸ್ತ್ರಗಳು ಕೊಡುವಂತಹ ಉತ್ತರ ಚತುರ್ವಿಧವಾದಂತಹ ಪುರುಷಾರ್ಥಗಳು ಎಂಬುದಾಗಿ. ಆ ಒಂದು ಶಬ್ದವೇ ಹೇಳುತ್ತೆ ಪುರುಷಾರ್ಥ, ಪುರುಷನಿಂದ ಅರ್ಥಿಸಲ್ಪಡುವುದು. ಅಂದರೆ ಮನುಷ್ಯನಾದವನು ಯಾವುದನ್ನು ಪಡೆಯಬೇಕೋ ಅವುಗಳೇ ಪುರುಷಾರ್ಥಗಳು. ಇಲ್ಲಿ ಪುರುಷ ಎಂಬ ಶಬ್ದವು ಸಾಮಾನ್ಯವಾಗಿ ಮನುಷ್ಯನನ್ನು ಹೇಳುವಂಥದ್ದು. ಅಲ್ಲಿ ಸ್ತ್ರೀ ಅಥವಾ ಪುರುಷ ಎಂಬಂತಹ ಯಾವುದೇ ಲಿಂಗಭೇದವಿಲ್ಲ. ಆ ಪುರುಷಾರ್ಥಗಳು ಯಾವುವು ಅಂತ ಪ್ರಸಿದ್ಧವಾಗಿವೆ. ಧರ್ಮ, ಅರ್ಥ, ಕಾಮ, ಮೋಕ್ಷ. ಈ ನಾಲ್ಕು ಮನುಷ್ಯರಾದ ನಾವು ಪಡೆಯಲೇಬೇಕಾದಂಥವುಗಳು. ಈ ನಾಲ್ಕರಲ್ಲೇ ನಮ್ಮ ಬದುಕು ಇರುತ್ತದೆ. ಈ ನಾಲ್ಕರಲ್ಲಿ ಯಾವುದು ಅತ್ಯಂತ ಮುಖ್ಯವಾದದ್ದು ಎಂಬ ಪ್ರಶ್ನೆಗೆ ಶಾಸ್ತ್ರಗಳು ಕೊಡುವಂತಹ ಉತ್ತರ ಧರ್ಮವೇ ಈ ಎಲ್ಲಕ್ಕಿಂತಲೂ ಮುಖ್ಯವಾದ ಪುರುಷಾರ್ಥ. ಅದನ್ನು ಏಕೆ ಅಂತ ಮುಂದೆ ವಿವರಣೆಯನ್ನು ಮಾಡುತ್ತೇನೆ. ಪರಮಪುರುಷಾರ್ಥ ಯಾವುದು ಅಂದರೆ ಮೋಕ್ಷ. ನಾಲ್ಕರಲ್ಲಿ ಪರಮಪುರುಷಾರ್ಥ ಮೋಕ್ಷ. ಆ ಮೋಕ್ಷವನ್ನು ಪಡೆಯಲಿಕ್ಕೆ ಮುಖ್ಯವಾಗಿ ಬೇಕಾದದ್ದು ಧರ್ಮ. ಧರ್ಮಕ್ಕೆ ಅತ್ಯಂತ ಪ್ರಾಶಸ್ತ್ಯವನ್ನು ಶಾಸ್ತ್ರಗಳು ಕೊಡ್ತವೆ.
ಏಕೆ ಈ ರೀತಿಯಲ್ಲಿ ಧರ್ಮವನ್ನೇ ಶಾಸ್ತ್ರ ಬೋಧಿಸತ್ತೆ ಅಂದರೆ, ಧರ್ಮದಲ್ಲಿ ಇದ್ದಾಗ ಮಾತ್ರ ನಮ್ಮ ಜೀವನ ಅತ್ಯಂತ ಸುಖಕರವಾಗತ್ತೆ. ಪ್ರತಿಯೊಬ್ಬ ಮನುಷ್ಯನು ಬಯಸುವಂತಹದ್ದೇನು? ನನಗೆ ಯಾವಾಗಲೂ ಸುಖವೇ ಆಗಬೇಕು, ದುಃಖವು ಮನಸ್ಸಿಗೂ ಕೂಡ ಬರಬಾರದು ಎಂಬುದಾಗಿ ನಾವು ಬಯಸ್ತೇವೆ. ಆ ರೀತಿಯಲ್ಲಿ ಇರಬೇಕು ಅಂದರೆ ನಾವು ಧರ್ಮದಲ್ಲಿರಬೇಕು ಎಂಬುದು ಶಾಸ್ತ್ರಗಳ ಉಪದೇಶ. ಆ ಧರ್ಮವನ್ನು ರಕ್ಷಣೆ ಮಾಡಲಿಕ್ಕಾಗಿಯೇ ಭಗವಂತ ಶರೀರವನ್ನು ಹೊಂದಿ ಆ ಕಾಲಕ್ಕೆ ಬಂದು ಧರ್ಮದ ರಕ್ಷಣೆಯನ್ನು ಮಾಡಿದ್ದಾನೆ ಅಂತ ನಾವು ಪುರಾಣಾದಿಗಳಿಂದ ತಿಳಿಯುತ್ತೇವೆ. ಆದಿಶಂಕರ ಭಗವತ್ಪಾದಾಚಾರ್ಯರೂ ಕೂಡ ಧರ್ಮ ರಕ್ಷಣೆಗಾಗಿಯೇ ಬಂದಂತಹ ಅವತಾರ ಎಂಬುದು ಎಲ್ಲರಿಗೂ ವಿದಿತವೇ ಆಗಿದೆ. ಇದರಿಂದ ನಾವು ಏನು ತಿಳಿಬೇಕು ಅಂದರೆ, ಬೇರೆ ಯಾವುದನ್ನೋ ರಕ್ಷಿಸಲಿಕ್ಕಾಗಿ ಭಗವಂತ ಅವತಾರವನ್ನು ಮಾಡೋದಿಲ್ಲ, ಕೇವಲ ಧರ್ಮದ ರಕ್ಷಣೆಗಾಗಿಯೇ ಭಗವಂತ ಅವತಾರವನ್ನು ಮಾಡ್ತಾನೆ. ಆದ್ದರಿಂದಲೇ ಈ ನಾಲ್ಕೂ ಪುರುಷಾರ್ಥಗಳಲ್ಲಿ ಧರ್ಮವೇ ಅತ್ಯಂತ ಮುಖ್ಯ. ಧರ್ಮದಿಂದ ಅರ್ಥವನ್ನು, ಧರ್ಮದಿಂದ ಕಾಮವನ್ನು ಯಾವಾತನು ಸರಿಯಾಗಿ ಪಡೆಯುತ್ತಾನೋ ಆತನಿಗೆ ಕೊನೆಯದ್ದಾದಂತಹ ಮೋಕ್ಷದಲ್ಲೂ ಕೂಡ ಅವನು ಅರ್ಹನಾಗ್ತಾನೆ. ಯಾವಾತನು ಧರ್ಮ ಮಾರ್ಗದಲ್ಲಿ ನಡೆಯದೆ ಧರ್ಮ ಮಾರ್ಗದಲ್ಲಿ ತನ್ನ ಅರ್ಥ ಮತ್ತು ಕಾಮನೆಗಳನ್ನು ಪಡೆದುಕೊಳ್ಳದೆ ತಾನು ಮೋಕ್ಷಕ್ಕಾಗಿ ಪ್ರಯತ್ನವನ್ನು ಮಾಡ್ತೇನೆ ಅಂತ ಮನಸ್ಸಿನಲ್ಲಿ ಯೋಚನೆ ಮಾಡಿದರೆ ಅವನಿಗೆ ಯಾವ ಪುರುಷಾರ್ಥವೂ ಸಿಗೋದಿಲ್ಲ. ಆದ್ದರಿಂದ ಧರ್ಮಾಚರಣೆ ಹೇಳುವಂಥದ್ದು ಅತ್ಯಂತ ಮುಖ್ಯ. ಆ ಧರ್ಮಾಚರಣೆ ಯಾವ ರೀತಿಯಲ್ಲಿ ನಡೀಬೇಕು ಅಂದರೆ ಅದಕ್ಕೆ ಶಾಸ್ತ್ರಗಳೇ ಪ್ರಮಾಣ. ಶಾಸ್ತ್ರಗಳು ಅಂದರೆ ವೇದಗಳು. ಆ ವೇದಗಳಿಗೆ ಯಾವಾಗ ಹೊಡೆತ ಉಂಟಾಯಿತೋ ಆ ಸಂದರ್ಭದಲ್ಲಿ ಪರಶಿವನು ಶಂಕರರಾಗಿ ಅವತಾರವನ್ನು ಮಾಡಿ ವೇದವನ್ನು ಆ ವೇದದಲ್ಲಿ ಪ್ರತಿಪಾದಿಸಿದಂತಹ ಯಾವ ಆತ್ಮತತ್ವ ಇದೆಯೋ ಆ ಆತ್ಮತತ್ವವನ್ನು ಉಪದೇಶಿಸಿದ್ದಾರೆ.
ಆ ಧರ್ಮ ತಮ್ಮ ಕಾಲದಲ್ಲಿ ಮಾತ್ರ ದೃಢವಾಗಿದ್ದರೆ ಸಾಲದು, ಆ ಧರ್ಮದ ಆಚರಣೆ, ಧರ್ಮದ ರಕ್ಷಣೆ ಹೀಗೆ ಮುಂದುವರೆದುಕೊಂಡು ಹೋಗಬೇಕು ಎಂಬ ಕಾರಣದಿಂದ ಅವರು ಮುಖ್ಯವಾಗಿ ಎರಡು ಕೆಲಸವನ್ನು ಮಾಡಿದ್ದಾರೆ. ಒಂದನೆಯ ಕೆಲಸ ಗ್ರಂಥಗಳ ರಚನೆ. ಶಂಕರ ಭಗವತ್ಪಾದಾಚಾರ್ಯರ ಅಭಿಪ್ರಾಯ ಏನು, ವೇದಗಳ ಶಾಸ್ತ್ರಗಳ ಅರ್ಥ ಏನು ಅಂತ ನಮಗೆ ಈ ದಿವಸ ಗೊತ್ತಾಗ್ತಾ ಇದೆ ಅಂದರೆ ಆ ಶಂಕರರು ನಮಗೆ ಅನುಗ್ರಹಿಸಿದಂತಹ ಆ ಗ್ರಂಥ ರತ್ನಗಳೇ ಆಗಿವೆ. ಕೇವಲ ಗ್ರಂಥಗಳಿದ್ದರೆ ಆ ಗ್ರಂಥಗಳ ಅರ್ಥ ನಮಗೆ ಅರ್ಥ ಆಗಬೇಕಲ್ವ, ಅವುಗಳ ತತ್ವ ಏನು ಅಂತ ತಿಳಿಬೇಕಲ್ವ. ಆ ತತ್ವವನ್ನು ಮುಂದೆ ತಿಳಿಸಲಿಕ್ಕಾಗಿ, ಆ ಧರ್ಮ ಮಾರ್ಗವನ್ನು ಬೋಧಿಸಲಿಕ್ಕಾಗಿ ದೇಶದ ನಾಲ್ಕು ದಿಕ್ಕುಗಳಲ್ಲಿ ಆಮ್ನಾಯ ಪೀಠದವನ್ನು ಸ್ಥಾಪಿಸಿ ಆ ಪೀಠದಲ್ಲಿ ಪರಂಪರೆ ಮುಂದುವರೆದುಕೊಂಡು ಬರಬೇಕು. ಆ ಪರಂಪರೆಯಲ್ಲಿ ಬರುವಂತಹ ಪ್ರತಿಯೊಬ್ಬರೂ ಕೂಡ ತನ್ನ ಸ್ವರೂಪದವರೇ ಆಗಿರಬೇಕು. ಅಂದರೆ ಅಂತಹ ಜ್ಞಾನವನ್ನು ಹೊಂದಿ ತಾವು ಸ್ವತಃ ಧರ್ಮ ಮಾರ್ಗದಲ್ಲಿದ್ದು ಮುಂದಿನ ಜನಾಂಗಕ್ಕೆ ಧರ್ಮವನ್ನು ಬೋಧಿಸುವಂಥವರಾಗಬೇಕು ಎಂಬ ಮಹದುದ್ದೇಶದಿಂದ ಆಮ್ನಾಯ ಪೀಠವನ್ನು ಸ್ಥಾಪನೆ ಮಾಡಿದರು. ನಾಲ್ಕು ಆಮ್ನಾಯ ಪೀಠಗಳಲ್ಲಿ ದಕ್ಷಿಣಾಮ್ನಾಯ ಪೀಠ ಅತ್ಯಂತ ಪ್ರಸಿದ್ಧವಾಗಿದೆ. ಏಕೆಂದರೆ ಆ ಒಂದು ಪೀಠದಲ್ಲಿ ಯಾವೆಲ್ಲ ಯತಿಗಳು ಬಂದಿದ್ದಾರೋ ಆ ಎಲ್ಲ ಯತಿಗಳು ಕೂಡ ಸಾಕ್ಷಾತ್ ಶಂಕರರ ಸ್ವರೂಪವನ್ನೇ ಹೋಲುವಂತಹ ವ್ಯಕ್ತಿತ್ವವನ್ನು ಹೊಂದಿ ನಮಗೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ಅದು ನಮ್ಮ ಭಾಗ್ಯ. ಇಂತಹ ಆಧುನಿಕವಾದಂತಹ ಜಗತ್ತಿನಲ್ಲಿ ನಾವಿದ್ದೇವೆ. ಇಂತಹ ಆಧುನಿಕವಾದ ಜಗತ್ತಿನಲ್ಲೂ ಕೂಡ ಆಧ್ಯಾತ್ಮಿಕತೆ ಈ ದಿವಸ ಈ ಮಟ್ಟಿಗೆ ಇದೆ ಎಂದರೆ ಆ ಶೃಂಗೇರಿ ಪರಂಪರೆಯೇ ಕಾರಣ. ಪ್ರಸ್ತುತದಲ್ಲಿ ಮೂವತ್ತಾರನೆಯ ಪೀಠಾಧೀಶರಾದಂತಹ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳು ನಮ್ಮನ್ನು ಧರ್ಮ ಮಾರ್ಗದಲ್ಲಿ ನಡೆಯುವಂತೆ ಬೋಧಿಸುತ್ತಾ ಎಲ್ಲರನ್ನೂ ಕೂಡ ಆ ಶಂಕರ ಭಗವತ್ಪಾದಾಚಾರ್ಯರು ಹೇಗೆ ಸಮಾನವಾಗಿ ಕಂಡು ಎಲ್ಲರನ್ನೂ ಹೇಗೆ ಅನುಗ್ರಹವನ್ನು ಮಾಡುತ್ತಾ ಆ ಧರ್ಮ ಮಾರ್ಗದಲ್ಲಿ ಹೋಗಬೇಕು ಎಂಬಂತಹ ಪ್ರೇರಣೆಯನ್ನು ಕೊಟ್ಟಿದ್ದಾರೋ ಅದೇ ರೀತಿಯಲ್ಲಿ ಶಂಕರರಂತೆ ಅಥವಾ ಶಂಕರರೇ ಅಂತ ಹೇಳಬೇಕು, ಶಂಕರರೇ ಆಗಿ ಆ ಮಾರ್ಗದರ್ಶನವನ್ನು ನಮಗೆಲ್ಲ ನೀಡ್ತಾ ಇದ್ದಾರೆ. ಅವರು ನಮಗೆ ಯಾವೆಲ್ಲ ಉಪದೇಶವನ್ನು ಮಾಡುತ್ತಾರೋ, ಅನುಗ್ರಹ ಪ್ರವಚನವನ್ನು ಮಾಡುತ್ತಾರೋ, ಆ ಸಂದರ್ಭದಲ್ಲಿ ಅವರು ಮುಖ್ಯವಾಗಿ ಹೇಳುವಂತಹ ವಿಷಯ ಯಾವುದು? ಧರ್ಮ ಮಾರ್ಗದಲ್ಲಿ ನಡೆಯಬೇಕು. ಏಕೆ ಧರ್ಮ ಮಾರ್ಗದಲ್ಲಿ ನಡೆಯಬೇಕು? ನಮ್ಮ ಜೀವನ ಸುಖಮಯವಾಗಬೇಕು ಅಂದರೆ ಅದಕ್ಕೆ ಇರುವಂತಹ ಉಪಾಯ ಕೇವಲ ಧರ್ಮ ಮಾರ್ಗದಲ್ಲಿ ನಡೆಯುವಂಥದ್ದು. ಹೀಗೆ ಆ ಧರ್ಮ ಮಾರ್ಗದಲ್ಲಿ ನಡೆಸುತ್ತಿರುವಂತಹ ಗುರುಗಳು ತಮ್ಮ ಸನ್ಯಾಸ ಜೀವನದ ಐವತ್ತನೆಯ ವರ್ಷವನ್ನು ಅತ್ಯಂತ ಚೆನ್ನಾಗಿ ನಮ್ಮನ್ನೆಲ್ಲ ಉಪದೇಶಿಸುತ್ತಾ ಕಳೆದಿದ್ದಾರೆ. ಈ ಒಂದು ಸನ್ಯಾಸ ಜೀವನದ ಸುವರ್ಣ ಮಹೋತ್ಸವದ ಈ ವರ್ಷ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳು ಸುವರ್ಣ ಭಾರತಿ ಎಂಬುದಾಗಿ ಈ ವರ್ಷವನ್ನು ಸಂಪೂರ್ಣವಾಗಿ ಆಚರಿಸಬೇಕು ಎಂಬುದಾಗಿ ನಮಗೆಲ್ಲ ಬೋಧಿಸಿದ್ದಾರೆ. ಏಕೆ ನಾವು ಇಂತಹ ಕಾರ್ಯಕ್ರಮಗಳನ್ನು ಮಾಡಬೇಕು? ಆ ಒಂದು ಸುವರ್ಣ ಭಾರತಿ ಎಂಬಂತಹ ಹೆಸರಿನಲ್ಲಿ ಅನೇಕ ವಿಧದ ಧಾರ್ಮಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಲೋಕೋಪಯೋಗಿಯಾದಂತಹ ಕಾರ್ಯಕ್ರಮಗಳನ್ನೆಲ್ಲ ನಡೆಸಬೇಕು ಅಂತ ನಮಗೆ ಹೇಳಿದ್ದಾರೆ. ಏಕೆ ನಾವು ನಡೆಸಬೇಕು ಅಂತ ಮೊದಲು ಪ್ರಶ್ನೆ ಕೇಳ್ಕೊಳ್ಬೇಕು. ನಮಗೆ ಭಗವಂತ ಎಷ್ಟೆಲ್ಲ ಅನುಕೂಲವನ್ನು ಮಾಡಿಕೊಡ್ತಾನೆ, ಆದರೆ ಭಗವಂತನಿಗೆ ನಾವೇನಾದರೂ ಪ್ರತ್ಯುಪಕಾರವನ್ನು ಮಾಡೋದಕ್ಕಾಗತ್ತಾ? ಖಂಡಿತವಾಗಿ ಆಗೋದಿಲ್ಲ. ಏಕೆಂದರೆ ಅವನು ಭಗವಂತ, ಅವನೇ ನಮಗೆಲ್ಲವನ್ನು ನೀಡುತ್ತಾನೆ. ಪುನಃ ಅವನಿಗೆ ನಾವೇನನ್ನೋ ಕೊಡ್ತೇವೆ ಅಂತ ನಾವೇನಾದರೂ ತಿಳ್ಕೊಂಡ್ರೆ ನಾವು ಮೂರ್ಖರೇ ಆಗ್ತೇವೆ. ಹೀಗೆ ನಮ್ಮನ್ನು ಧರ್ಮ ಮಾರ್ಗದಲ್ಲಿ ಬೋಧಿಸುತ್ತಿರುವಂತಹ ಜಗದ್ಗುರುಗಳಿಗೆ ನಾವೇನಾದರೂ ಪ್ರತ್ಯುಪಕಾರ ಮಾಡಬೇಕು, ಅದಕ್ಕಾಗಿ ನಾವು ಈ ಸ್ವರ್ಣ ಭಾರತಿ ಮಹೋತ್ಸವವನ್ನು ಆಚರಣೆ ಮಾಡಬೇಕು ಅಂತ ನಾವೇನಾದರೂ ನಮ್ಮ ಮನಸ್ಸಿಗೆ ಅಂದ್ಕೊಂಡ್ರೆ ನಾವು ಮೂರ್ಖರಾಗ್ತೇವೆ.
ಅವರು ಸಾಕ್ಷಾತ್ ಪರಮಾತ್ಮ ಸ್ವರೂಪರು. ಅವರಿಗೆ ನಾವಿನ್ನೇನಾದರೂ ಕೊಟ್ಟು ಸಂತೋಷವನ್ನು ಪಡಿಸಲಿಕ್ಕೆ ನಮ್ಮ ಹತ್ರ ಆಗೋದೇ ಇಲ್ಲ. ಅವರು ಕೊಟ್ಟಂಥದ್ದನ್ನು ನಾವು ಪಡೆದು ಸುಖವಾಗಿ ಜೀವನವನ್ನು ಮಾಡಬೇಕಾಗತ್ತೆ. ಹಾಗಾದರೆ ಅವರು ಮಾಡಿದಂತಹ ಉಪಕಾರಕ್ಕೆ ನಾವು ಹೇಗೆ ಪ್ರತ್ಯುಪಕಾರವನ್ನು ಮಾಡಬಹುದು? ಪ್ರತ್ಯುಪಕಾರವನ್ನು ಮಾಡಬಹುದು ಅಂದರೆ ಏನು? ನಮ್ಮ ಮನಸ್ಸಿಗೆ ನಾವು ಹೇಗೆ ಪ್ರತ್ಯುಪಕಾರವನ್ನು ಮಾಡಿದೆವು ಎಂಬುದಾಗಿ ಸಂತೋಷವನ್ನು ಪಟ್ಟುಕೊಳ್ಳಬೇಕು ಎಂಬ ಪ್ರಶ್ನೆಗೆ ಉತ್ತರ, ಆ ಜಗದ್ಗುರುಗಳಿಗೆ ಯಾವುದು ಸಂತೋಷವಾಗತ್ತೋ, ಅವರಿಗೆ ನಾವು ಏನು ಮಾಡಿದರೆ ಸಂತೋಷವಾಗತ್ತೋ ಆ ರೀತಿಯಲ್ಲಿ ನಮ್ಮ ಜೀವನವನ್ನು ಆ ರೀತಿಯಲ್ಲಿ ನಾವು ನಡ್ಕೊಂಡ್ರೆ ಅದೇ ಅವರಿಗೆ ಮಾಡುವಂತಹ ಪ್ರತ್ಯುಪಕಾರ. ಅವರು ಹೇಳ್ತಾ ಇರೋದೇನು? ಧರ್ಮ ಮಾರ್ಗದಲ್ಲಿ ಇರಬೇಕು. ಆ ಧರ್ಮ ಮಾರ್ಗ ಅಂದ್ರೇನು? ಭಗವಂತನ ಆರಾಧನೆ, ಸಮಾಜಕ್ಕೆಲ್ಲ ಒಳ್ಳೆಯದಾಗಲಿ, ಲೋಕಾಹ ಸಮಸ್ತಾಹ ಸುಖಿನೋ ಭವಂತು ಎಂಬಂತಹ ಯಾವ ಮಹತ್ತಾದಂತಹ ಪ್ರಾರ್ಥನೆ ಇದೆಯೋ ಆ ಪ್ರಾರ್ಥನೆಯನ್ನು, ಆ ಒಂದು ಬಯಕೆಯನ್ನು ನಾವು ಸಾರ್ಥಕಗೊಳಿಸಿದಾಗ ಅವರಿಗೆ ಸಂತೋಷವಾಗತ್ತೆ. ಯಾವಾಗ ಅವರಿಗೆ ಸಂತೋಷವಾಗತ್ತೋ ಆಗ ಅವರ ಅನುಗ್ರಹ ನಮಗೆ ಖಂಡಿತವಾಗತ್ತೆ. ನಾವು ಧರ್ಮ ಮಾರ್ಗದಲ್ಲಿ ಇದ್ದೇವೆ ಅಂದರೆ ಏನಾಗತ್ತೆ? ನಮ್ಮ ಜೀವನ ಉದ್ಧಾರವಾಗೇ ಆಗತ್ತೆ ತಾನೇ. ನಮ್ಮ ಜೀವನ ಉದ್ಧಾರವಾಗಲಿ ಎಂಬುದೇ ಅವರ ಅಭಿಪ್ರಾಯ ಹೊರತು ನಾವು ಧರ್ಮವನ್ನು ಮಾಡಿ ಅವರಿಗೇನೂ ಆಗಬೇಕಾದದ್ದಿಲ್ಲ. ಇದನ್ನು ನಾವು ಮನಸ್ಸಲ್ಲಿಟ್ಟುಕೊಳ್ಬೇಕು. ಈ ನಿಟ್ಟಿನಲ್ಲಿ ಈ ಒಂದು ಧರ್ಮದ ಆಚರಣೆಗಾಗಿ ಈ ವರ್ಷ ಸಂಪೂರ್ಣವಾಗಿ ನಾವು ಅವರ ಸೇವೆಯಲ್ಲಿ ನಮ್ಮನ್ನು ತೊಡಗಿಸಿಕೊಳ್ಳಬೇಕು. ನಮ್ಮ ಕೈಯಲ್ಲಿ ಯಾವ ರೀತಿಯ ಸೇವೆ ಆಗತ್ತೋ ಆ ರೀತಿಯ ಸೇವೆಯನ್ನು ನಾವು ಮಾಡಬೇಕು. ಅದಕ್ಕೆ ಹಲವಾರು ಮಾರ್ಗಗಳನ್ನು ತೋರಿಸಿದ್ದಾರೆ. ಎಲ್ಲ ಮಾರ್ಗಗಳು ಕೂಡ ಭಿನ್ನ ಭಿನ್ನವಾಗಿರುತ್ತೆ. ಎಲ್ಲರಿಗೂ ಅನುಕೂಲವಾದ ಒಂದು ಮಾರ್ಗ ಯಾವುದು? ಅದು ಸಾಮಾನ್ಯವಾಗಿರಬೇಕು. ಅದರಲ್ಲಿ ಎಲ್ಲರೂ ತಮ್ಮನ್ನು ತೊಡಗಿಸಿಕೊಳ್ಳುವಂತೆ ಇರಬೇಕು ಎಂಬಂತಹ ಮಹದುದ್ದೇಶದಿಂದ ಸನ್ನಿಧಾನಗಳು ಕಲ್ಯಾಣವೃಷ್ಟಿಸ್ತವದ ಅಭಿಯಾನವನ್ನು ಮಾಡಬೇಕು. ಈ ಕಲ್ಯಾಣವೃಷ್ಟಿಸ್ತವ ಅಂದರೆ ಕಲ್ಯಾಣವೃಷ್ಟಿ ಸ್ತೋತ್ರ. ಈ ಸ್ತೋತ್ರವನ್ನು ಎಲ್ಲರೂ ಹೇಳಬಹುದು. ಇದರಲ್ಲಿ ಪುರುಷರು ಮಾತ್ರ ಹೇಳಬೇಕು, ಯಾವುದೋ ಒಂದು ವೇದ ಮಂತ್ರಗಳನ್ನು ವೇದ ಪಂಡಿತರು ಮಾತ್ರ ಹೇಳಬೇಕಾಗತ್ತೆ. ಇನ್ನು ಭಾಗವತಾದಿ ಪಾರಾಯಣಗಳನ್ನು ಮಾಡಿದ್ದಾರೆ, ಅದಕ್ಕೂ ಕೂಡ ಎಲ್ಲರಿಗೂ ಅಧಿಕಾರ ಇರೋದಿಲ್ಲ, ಸಾಮರ್ಥ್ಯವೂ ಇರೋದಿಲ್ಲ, ಅಷ್ಟು ಸಮಯವೂ ಇರೋದಿಲ್ಲ.
ಇದನ್ನೆಲ್ಲ ಮನಸ್ಸಿನಲ್ಲಿಟ್ಟುಕೊಂಡು ಸಾಮಾನ್ಯವಾದ ವ್ಯಕ್ತಿಯೂ ಕೂಡ ಈ ಜಗದ್ಗುರುಗಳ ಈ ಸುವರ್ಣ ಮಹೋತ್ಸವದ ಸುಸಂದರ್ಭದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ತಾವು ಸಾರ್ಥಕರಾಗಬೇಕು ಎಂಬ ಮಹದುದ್ದೇಶದಿಂದ ಯಾವುದೇ ಜಾತಿ, ಯಾವುದೇ ಮತ, ಪಂಥ, ಯಾವ ಭೇದವೂ ಇಲ್ಲದೆ ಸ್ತೋತ್ರ ಪಾರಾಯಣವನ್ನು ಮಾಡಬಹುದು. ಆ ಉದ್ದೇಶದಿಂದಲೇ ಶಂಕರರು ಸ್ತೋತ್ರಗಳನ್ನು ರಚನೆ ಮಾಡಿದ್ದಾರೆ. ಕೇವಲ ಆತ್ಮ ವಿಷಯವನ್ನು ಹೇಳಬೇಕು ಅಂದರೆ ಅವರ ಪ್ರಸ್ಥಾನ ಭಾಷ್ಯಗಳು ಸಾಕ್ತಾ ಸಾಕಾಗಿತ್ತು. ಆದರೆ ಶಂಕರರು ಕೇವಲ ಪ್ರಸ್ಥಾನವನ್ನು ಬರೆದು ಸುಮ್ಮನೆ ಕುಳಿತಿಲ್ಲ, ಅದರ ಅರ್ಥವನ್ನು ಸಾಮಾನ್ಯ ಜನರಿಗೂ ತಿಳಿಸಬೇಕು ಅಂತ ಅತ್ಯಂತ ಸುಲಭವಾಗಿ, ಅತ್ಯಂತ ಸರಳವಾದ ಭಾಷೆಯಲ್ಲಿ ಸ್ತೋತ್ರಗಳನ್ನು ಕೊಟ್ಟಿದ್ದಾರೆ. ಆ ಸ್ತೋತ್ರಗಳು ಹೇಗಿದೆ ಹೇಗಿದೆ ಅಂದರೆ ಅದನ್ನು ಹೇಳಿದಾಗ ಮಾತ್ರ ಅದರ ಅನುಭವವಾಗತ್ತೆ. ಎಷ್ಟೆಲ್ಲ ಕವಿಗಳು ಎಂತೆಂಥ ಕಾವ್ಯಗಳನ್ನು ರಚನೆ ಮಾಡಿದ್ದಾರೆ, ಆದರೆ ಈ ಶಂಕರ ಭಗವತ್ಪಾದಾಚಾರ್ಯರು ಯಾವ ರೀತಿಯಲ್ಲಿ ಸ್ತೋತ್ರಗಳನ್ನು ರಚನೆ ಮಾಡಿದ್ದಾರೋ ಆ ರೀತಿಯ ಸ್ತೋತ್ರ ರಚನೆ ಇನ್ನು ಯಾರ ಹತ್ತಿರ ಮಾಡಲಿಕ್ಕಾಗಲಿಲ್ಲ. ಇದನ್ನು ಏಕೆ ಹೇಳ್ತಾ ಇದ್ದೇನೆ ಅಂದರೆ, ಆ ಸ್ತೋತ್ರಗಳನ್ನು ಹೇಳ್ತಾ ಇದ್ದಾಗ ಆ ಅನುಭವ ನಮಗಾಗತ್ತೆ. ಅಲ್ಲಿ ಬರುವಂತಹ ಪ್ರಾಸಗಳು, ಅಲ್ಲಿ ಬರುವಂತಹ ಆ ಒಂದು ದಾಟಿ, ಅಂದರೆ ಆ ಸ್ತೋತ್ರಗಳನ್ನು ಎಷ್ಟು ಚೆನ್ನಾಗಿ ಹಾಡಬಹುದು, ಅದರಲ್ಲಿ ನಮ್ಮನ್ನೇ ನಾವು ಮರೆಯಬಹುದು. ಅಂತಹ ಒಂದು ಶೈಲಿಯಲ್ಲಿ ಶಂಕರರು ನಮಗೆ ಈ ಒಂದು ಆತ್ಮತತ್ವವನ್ನು ಬೋಧಿಸುವುದರ ಜೊತೆ ಜೊತೆಯಲ್ಲಿ ಭಗವಂತನ ಸಗುಣ ಸ್ವರೂಪದ ಆರಾಧನೆಯನ್ನು ತೋರಿಸಿಕೊಟ್ಟಿದ್ದಾರೆ. ನಿಜವಾಗಿ ಔಪನಿಷತ್ತಿನಲ್ಲಿ ಆತ್ಮ ನಿರ್ಗುಣ ಎಂಬುದಾಗಿ ಪ್ರತಿಪಾದಿಸಲ್ಪಟ್ಟಿದೆ. ಅದು ಯಾರಿಗೆ? ಉತ್ತಮಾಧಿಕಾರಿಗಳಿಗೆ ಮಾತ್ರ ಅದನ್ನು ತಿಳಿಯಲಿಕ್ಕೆ ಸಾಧ್ಯ. ಭಗವಂತ ಅವತಾರಗಳನ್ನು ಮಾಡಿದ್ದೇಕೆ? ಸಾಮಾನ್ಯರಾದವರು ಕೂಡ ತನ್ನ ಭಕ್ತರಾಗಿ ತನ್ನನ್ನು ಸೇರಬೇಕು, ತಮ್ಮ ಸ್ವರೂಪವನ್ನು ಅವರು ತಿಳ್ಕೊಳ್ಬೇಕು ಎಂಬ ಉದ್ದೇಶದಿಂದ ನಿರ್ಗುಣನಾದ ಭಗವಂತ ತನ್ನ ಆ ನಿರ್ಗುಣತ್ವವನ್ನು ಜನರಿಗೆ ತೋರಿಸುವ ಮಾರ್ಗವಾಗಿ ಸಗುಣೋಪಾಸಕನಾಗಿ, ಸಗುಣನಾಗಿ ನಮಗೆ ಕಾಣಿಸಿಕೊಂಡಿದ್ದಾನೆ. ಆದ್ದರಿಂದಲೇ ಶಾಸ್ತ್ರಗಳಲ್ಲಿ ಸಗುಣೋಪಾಸನೆ ಮತ್ತು ನಿರ್ಗುಣೋಪಾಸನೆ ಎಂಬುದಾಗಿ ಎರಡು ಉಪಾಸನಾ ಮಾರ್ಗವನ್ನು ಹೇಳಿದ್ದಾರೆ. ಆ ಮಾರ್ಗವೇ ನಮಗೆ ಶಂಕರರ ಸ್ತೋತ್ರಗಳಲ್ಲಿ ಕಂಡುಬರುತ್ತೆ.
ಶಂಕರರು ಯಾವ ದೇವರ ಕುರಿತಾಗಿ ಸ್ತೋತ್ರವನ್ನು ಮಾಡಲಿಲ್ಲ? ಎಲ್ಲ ದೇವರನ್ನು ಹೊಗಳಿದ್ದಾರೆ. ಕೇವಲ ದೇವರನ್ನೇಕೆ, ನದಿಗಳಲ್ಲೂ ಕೂಡ ಒಂದೊಂದು ದೇವತಾ ಶಕ್ತಿಯನ್ನು ಕಂಡು ಅಷ್ಟಕಗಳನ್ನು ರಚನೆ ಮಾಡಿದ್ದಾರೆ. ಅವರ ಆ ಒಂದು ಉಪಕಾರ ಯಾವ ರೀತಿಯಲ್ಲಿದೆ? ಅಷ್ಟು ಮಹತ್ತಾದಂಥ ಉಪಕಾರಕ್ಕೆ ನಾವು ಪ್ರತ್ಯುಪಕಾರವಾಗಿ ಏನಾದರೂ ಮಾಡಲಿಕ್ಕೆ ಸಾಧ್ಯವಾ? ಏನು ಮಾಡಲಿಕ್ಕೂ ಆಗೋದಿಲ್ಲ. ಹಾಗಾದರೆ ಏನು ಮಾಡಬಹುದು? ಅವರು ಯಾವ ಸ್ತೋತ್ರವನ್ನು ಬರೆದು ನಮಗೆ ಅನುಗ್ರಹವನ್ನು ಮಾಡಿದ್ದಾರೋ ಆ ಸ್ತೋತ್ರವನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ಪಾರಾಯಣವನ್ನು ಮಾಡಿದರೆ ಸಾಕು, ನಮ್ಮ ಜೀವನ ಸಾರ್ಥಕವಾಗತ್ತೆ. ಶಂಕರರು ಯಾವ ಉದ್ದೇಶದಿಂದ ಈ ಸ್ತೋತ್ರಗಳನ್ನು ನಮಗೆ ಅನುಗ್ರಹಿಸಿದ್ದಾರೋ ಆ ಉದ್ದೇಶ ಅತ್ಯಂತ ಸಾಫಲ್ಯವಾಗತ್ತೆ. ಆ ನಿಟ್ಟಿನಲ್ಲಿ ಶಂಕರ ತತ್ವ ಪ್ರಸಾರ ಅಭಿಯಾನ ಮತ್ತು ವೇದಾಂತ ಭಾರತೀಯ ಆಶ್ರಯದಲ್ಲಿ ಹಲವಾರು ಕಾರ್ಯಕ್ರಮಗಳು ನಡ್ಕೊಂಡು ಬಂದಿದ್ದಾವೆ. ಆದರೆ ಈ ವರ್ಷ ವಿಶೇಷವಾಗಿ ಈ ಕಲ್ಯಾಣವೃಷ್ಟಿ ಮಹಾ ಅಭಿಯಾನವನ್ನು ಆಯೋಜಿಸಲಾಗಿದೆ. ಇಲ್ಲಿ ಶಂಕರರ ಮೂರು ಸ್ತೋತ್ರಗಳನ್ನು ಮುಖ್ಯವಾಗಿ ನಮಗೆ ಪಾರಾಯಣವನ್ನು ಮಾಡಲಿಕ್ಕೆ ಗುರುಗಳು ಆದೇಶವನ್ನು ಮಾಡಿದ್ದಾರೆ. ಮೊದಲನೆಯದ್ದು ಕಲ್ಯಾಣ ವೃಷ್ಟಿ ಸ್ತವ. ಇದನ್ನೆಲ್ಲ ನಾವು ತಿಳ್ಕೊಂಡಿದ್ದೇವೆ, ಪ್ರಾಸ್ತಾವಿಕವಾಗಿ ಈ ಮಾತುಗಳನ್ನು ಹೇಳ್ತಾ ಇದ್ದೇನೆ. ಇವುಗಳ ಅರ್ಥವನ್ನು ನೋಡಬೇಕಾಗಿದೆ, ಅದನ್ನು ಮುಂದೆ ಹೇಳ್ತೇನೆ. ಕಲ್ಯಾಣವೃಷ್ಟಿಸ್ತವ ಎಂಬ ಸ್ತೋತ್ರ ಶ್ರೀವಿದ್ಯಾ ಪಂಚಾಕ್ಷರಿ ಮಹಾಮಂತ್ರದ ಯಾವ ಹದಿನೈದು ಅಕ್ಷರಗಳಿವೆಯೋ ಆ ಹದಿನೈದು ಅಕ್ಷರಗಳನ್ನು ತೆಗೆದುಕೊಂಡು ಮೊದಲನೇ ಅಕ್ಷರವನ್ನಿಟ್ಟುಕೊಂಡು ಒಂದೊಂದು ಸ್ತೋತ್ರವನ್ನು ಶಂಕರರು ಅನುಗ್ರಹ ಮಾಡಿದ್ದಾರೆ. ಹಾಗೆ ಶಿವಪಂಚಾಕ್ಷರ ನಕ್ಷತ್ರ ಮಾಲಿಕಾ ಸ್ತೋತ್ರ, ಇದು ಪರಶಿವನ ತತ್ವವನ್ನು ತಿಳಿಸುವುದರ ಜೊತೆ ಜೊತೆಯಲ್ಲಿ ನೂರ ಎಂಟು ಬಾರಿ ಪರಶಿವನ ಆ ಪಂಚಾಕ್ಷರಿ ಮಂತ್ರ ನಮ್ಮ ಬಾಯಲ್ಲಿ ಬರುವಂತೆ ಮಾಡುತ್ತೆ. ಭಗವಂತ ಗೀತೆಯಲ್ಲಿ ಒಂದು ಮಾತನ್ನು ಹೇಳಿದ್ದಾನೆ, ಯಜ್ಞಾನಾಂ ಜಪಯಜ್ಞೋಸ್ಮಿ ಎಂಬುದಾಗಿ. ಯಾವೆಲ್ಲ ಯಜ್ಞಗಳಿವೆಯೋ ಆ ಎಲ್ಲ ಯಜ್ಞಗಳಿಗಿಂತಲೂ ಜಪಯಜ್ಞ ಎಂಬುದೇನಿದೆಯೋ ಅದೇ ಮಹತ್ತಾದಂತಹ ಯಜ್ಞ ಎಂಬುದಾಗಿ ಭಗವಂತ ಹೇಳಿದ್ದಾನೆ. ಆ ಎಲ್ಲ ಜಪಗಳಿಗೂ ಅತ್ಯಂತ ಮೂರ್ಧನ್ಯವಾದ ಜಪ ಯಾವುದು ಅಂದರೆ ನಮಃಶಿವಾಯ ಎಂಬಂತಹ ಪಂಚಾಕ್ಷರಿ ಮಂತ್ರ. ಈ ನಮಃಶಿವಾಯ ಎಂಬ ಮಂತ್ರ ಯಾವಾತನು ಹೇಳ್ತಾನೋ ಆತನು ಕಷ್ಟದಿಂದ ಅತ್ಯಂತ ದೂರವಾಗಿ ಬಿಡ್ತಾನೆ. ಏಕೆ ಆ ರೀತಿಯಲ್ಲಿದೆ ಆ ಮಂತ್ರ ಅಂದರೆ, ಶಿವ ಅಂದರೆ ಮಂಗಲ. ಯಾವಾತನ ಬಾಯಲ್ಲಿ ಶಿವ ಎಂಬಂತಹ ಮಂತ್ರ ಬರುತ್ತೋ ಆತನಿಗೆ ಅಮಂಗಲ ಹೇಗೆ ಬರಲಿಕ್ಕೆ ಸಾಧ್ಯ? ಅದರಲ್ಲೂ ಕೂಡ ಒಂದು ಬಾರಿ ಭಕ್ತಿಯಿಂದ ತನ್ಮಯತೆಯಿಂದ ನಮಃಶಿವಾಯ ಎಂಬುದಾಗಿ ಹೇಳಿದರೆ ಭಗವಂತ ಅನುಗ್ರಹವನ್ನು ಮಾಡ್ತಾನಂತೆ. ಅದರಲ್ಲಿ ನೂರ ಎಂಟು ಬಾರಿ, ಏಕೆಂದರೆ ಶಾಸ್ತ್ರದಲ್ಲಿ ಅಷ್ಟೋತ್ತರ ಶತ ಎಂಬುದು ಅತ್ಯಂತ ಮುಖ್ಯವಾದ ಒಂದು ಸಂಖ್ಯೆಯಾಗಿದೆ. ಆ ನೂರ ಎಂಟು ಬಾರಿ ಶಿವನನ್ನು ಅವನ ತತ್ವಾನುಸಂಧಾನವನ್ನು ಮಾಡ್ತಾ ಸ್ತೋತ್ರವನ್ನು ಮಾಡಿದರೆ ಆ ಪರಶಿವನ ಅನುಗ್ರಹ ಆಗದೇ ಇರುತ್ತ ನಮಗೆ? ಖಂಡಿತವಾಗಿ ಆಗತ್ತೆ. ಇಂತಹ ಸ್ತೋತ್ರವನ್ನು ಈ ಸುಸಂದರ್ಭದಲ್ಲಿ ಜಗದ್ಗುರುಗಳು ನಮಗನುಗ್ರಹ ಮಾಡಿದ್ದಾರೆ. ಇನ್ನೊಂದು ಸ್ತೋತ್ರ ಶ್ರೀ ಲಕ್ಷ್ಮೀ ನರಸಿಂಹ ಕರಾವಲಂಬನ ಸ್ತೋತ್ರ. ಇದರಲ್ಲಿ ಯಾವ ರೀತಿಯಲ್ಲಿ ಶಂಕರರು ಪ್ರಾರ್ಥನೆ ಮಾಡಿದ್ದಾರೆ ಅಂದರೆ, ಲಕ್ಷ್ಮೀ ನರಸಿಂಹ ಈ ಸಂಸಾರದಲ್ಲಿರುವಂತಹ ನನ್ನ ಕೈಯನ್ನು ಹಿಡಿ ಅಂತ ಕೇಳಿಕೊಂಡಿದ್ದಾರೆ. ಇನ್ನೇನು ನಮಗೆ ಬೇಕು? ಆ ಭಗವಂತ ಈ ಸಂಸಾರದಲ್ಲಿರುವಂತಹ ನನ್ನನ್ನು ಕೈ ಹಿಡಿದು ಎತ್ತು ಅಂತ ಕೇಳಿಕೊಂಡಾಗ ಭಗವಂತನಲ್ಲಿ ಏನು ಹೇಳಿದಾಗಾಯಿತು? ಈ ಸಂಸಾರ ಬಂಧನದಿಂದ ನನ್ನನ್ನು ಬಿಡಿಸು ಅಂತ ಕೇಳಿಕೊಂಡಾಗಾಯಿತು. ಆ ರೀತಿಯಲ್ಲಿ ಈ ಲಕ್ಷ್ಮೀ ನರಸಿಂಹ ಕರಾವಲಂಬನ ಸ್ತೋತ್ರ ಅತ್ಯಂತ ಪ್ರಸಿದ್ಧವಾದ ಶ್ಲೋಕ, ಅತ್ಯಂತ ಪ್ರಸಿದ್ಧವಾದ ಸ್ತೋತ್ರ. ಅಂತಹ ಸ್ತೋತ್ರದ ಪಾರಾಯಣವನ್ನು ಮಾಡಬೇಕು ಅಂತ ನಮಗೆ ಉಪದೇಶವನ್ನು ಮಾಡಿದ್ದಾರೆ. ಹೀಗೆ ಈ ಒಂದೊಂದೂ ಕೂಡ ನಮಗೆ ಆ ಶಂಕರರ ಸೇವೆ, ವಿಶೇಷವಾಗಿ ಜಗದ್ಗುರುಗಳ ಅನುಗ್ರಹಕ್ಕೆ ಪಡೆಯಲಿಕ್ಕೆ ಒಂದು ಮಾರ್ಗಗಳಾಗಿವೆ. ಆ ಉದ್ದೇಶದಿಂದ ಈ ಸ್ತೋತ್ರಗಳನ್ನು ಪಠನ ಮಾಡ್ತಾ ಮಾಡ್ತಾ, ಈ ಸ್ತೋತ್ರ ಪಠನ ಮಾಡೋದೇಕೆ? ನಮ್ಮ ಗುರುಗಳ ಐವತ್ತನೇ ವರ್ಷದ ಈ ಒಂದು ಸನ್ಯಾಸ ಸ್ವೀಕಾರದ ಮಹೋತ್ಸವ ಇದೆ, ಇದಕ್ಕಾಗಿ ನಾನು ಸ್ತೋತ್ರ ಪಾರಾಯಣವನ್ನು ಮಾಡ್ತೇನೆ ಅಂತ ಹೇಳ್ತಾ ಸ್ತೋತ್ರದಲ್ಲಿ ಯಾವ ದೇವತೆಗಳನ್ನು ಸ್ತುತಿ ಮಾಡಿದ್ದಾರೋ ಆ ದೇವತೆಗಳ ಆ ದೇವತೆಗಳನ್ನೂ ಮನಸ್ಸಿನಲ್ಲಿ ಸ್ಮರಣೆ ಮಾಡಿಕೊಳ್ಳೋದು. ಅದರ ಜೊತೆ ಜೊತೆಯಲ್ಲಿ ಅದಕ್ಕಿಂತಲೂ ಹೆಚ್ಚಾಗಿ ನಮಗೆ ಈ ದಿವಸ ಇಂತಹ ಮಹದುಪಕಾರವನ್ನು ಮಾಡಿದಂತಹ ಜಗದ್ಗುರುಗಳ ಸ್ಮರಣೆಯನ್ನು ಮಾಡ್ತಾ ಈ ಒಂದು ಕಲ್ಯಾಣವೃಷ್ಟಿ ಸ್ತವದ ಅಭಿಯಾನವನ್ನು ನಾವು ಮಾಡ್ತಾ ಇದ್ದೇವೆ. ಇದು ಅತ್ಯಂತ ಸಂತೋಷವಾದಂತಹ ವಿಚಾರ.
ಈ ಒಂದು ಸ್ತೋತ್ರಗಳ ಪಾರಾಯಣವನ್ನು ಮಾಡಬೇಕು ಅಂತ ಶ್ರೀಮಠದಿಂದ ಅದಕ್ಕೆ ಅತ್ಯಂತ ಒಳ್ಳೆ ರಾಗವನ್ನು ಹಾಕಿ ಆ ಸ್ತೋತ್ರಗಳನ್ನು ಪಾರಾಯಣ ಮಾಡಲಿಕ್ಕೆ ಯೂಟ್ಯೂಬಿನಲ್ಲಿ ನಮಗೆಲ್ಲ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಅದನ್ನು ನೋಡಿಕೊಂಡು ನಾವು ಆ ಸ್ತೋತ್ರ ಪಾರಾಯಣವನ್ನು ಕಲೀತಾ ಇದ್ದೇವೆ. ಅದಕ್ಕಾಗಿ ಹಲವಾರು ಜನರ ಮಾರ್ಗದರ್ಶನವೂ ಇದೆ, ಅದನ್ನೆಲ್ಲ ತಿಳ್ಕೊಳ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಶಾಸ್ತ್ರದ ಒಂದು ಮಾತಿದೆ, ಏನಂದರೆ ಯದೇವ ವಿದ್ಯೆಯಾ ಕರೋತಿ ಶ್ರದ್ಧೆಯಾ ಉಪನಿಷದ ತದೇವ ವೀರ್ಯವತ್ತರಂ ಭವತಿ. ನಾವು ಯಾವೆಲ್ಲ ಮಾತನ್ನಾಡ್ತೇವೋ ಆ ಮಾತನ್ನಾಡಬೇಕಿದ್ರೆ ಹೇಗೆ ಮಾತಾಡ್ತೇವೆ? ಅದನ್ನು ತಿಳಿದು ಬಿಟ್ಟು ಮಾತಾಡ್ತೇವೆ. ಏನೂ ತಿಳಿದೇ ಸುಮ್ಮ ಸುಮ್ಮನೆ ಮಾತಾಡೋದಿಲ್ಲ ಅಲ್ವಾ? ಹಾಗೆ ನಾವು ಯಾವೆಲ್ಲ ಸ್ತೋತ್ರಗಳನ್ನು ಹೇಳ್ತೇವೋ ಆ ಸ್ತೋತ್ರಗಳ ಅರ್ಥವನ್ನು ತಿಳ್ಕೊಂಡು ಆ ಸ್ತೋತ್ರಗಳ ಪಾರಾಯಣವನ್ನು ಮಾಡಿದರೆ ಅದರಲ್ಲಿ ಇನ್ನೂ ಹೆಚ್ಚಿನ ಒಂದು ಫಲ ನಮಗೆ ಸಿಗತ್ತೆ. ಕೇವಲ ಸ್ತೋತ್ರವನ್ನು ಹೇಳಿದರೂ ಫಲ ಇದ್ದೇ ಇದೆ, ಯಾವ ಫಲವೂ ಇಲ್ಲ ಕೇವಲ ಸ್ತೋತ್ರ ಹೇಳಿದರೆ ಅಂತಲ್ಲ. ನಮ್ಮ ಮನಸ್ಸು ಆ ಭಗವಂತನಲ್ಲಿ ಇನ್ನೂ ದೃಢವಾಗಿ ನಿಲ್ಲಬೇಕು ಅಂದರೆ ಅದರ ಅರ್ಥವನ್ನು ತಿಳ್ಕೊಳ್ಬೇಕು. ಅದಕ್ಕೆ ಉಪನಿಷತ್ತು ಹೇಳುತ್ತೆ, ಯದೇವ ವಿದ್ಯೆಯಾ ಕರೋತಿ. ವಿದ್ಯೆಯ ಅಂದ್ರೇನು? ತಿಳ್ಕೊಂಡು ಮಾಡ್ತಾನೋ, ಅದರ ಅರ್ಥವನ್ನು ತಿಳ್ಕೊಂಡು ಹೇಳ್ತಾನೋ, ಆಗ ಅಲ್ಲಿ ಏನಾಗತ್ತೆ? ಶ್ರದ್ಧೆ ಹೇಳೋದು ಉಂಟಾಗತ್ತೆ. ಯಾವಾಗ ಶ್ರದ್ಧೆ ಇರುತ್ತೋ ಆಗ ಅದರಿಂದ ನಮಗೆ ಫಲ ಉಂಟಾಗತ್ತೆ. ಆದ್ದರಿಂದ ನಾನು ಈ ಮೂರು ಸ್ತೋತ್ರಗಳನ್ನಿಟ್ಟುಕೊಂಡು ನನ್ನ ಬುದ್ಧಿಯ ವ್ಯಾಪ್ತಿಗೆ ತಕ್ಕಂತೆ ಕನ್ನಡ ಭಾಷೆಯಲ್ಲಿ ಈ ಒಂದು ಸ್ತೋತ್ರಗಳ ಅರ್ಥವನ್ನು ಮುಂದಿನ ದಿವಸದಲ್ಲಿ ಹೇಳುವ ಪ್ರಯತ್ನವನ್ನು ಮಾಡ್ತೇನೆ. ಏನೋ ತುಂಬ ದೊಡ್ಡ ವಿಚಾರ ಹೇಳ್ತೇನೆ, ಅದರ ಅರ್ಥವನ್ನು ವಿವರಿಸ್ತೇನೆ ಎಂಬಂತಹ ಯಾವುದೇ ಒಂದು ಬಯಕೆ ಇಲ್ಲ. ಜಗದ್ಗುರುಗಳ ಸೇವೆ ಎಂಬುದಾಗಿ ತಿಳ್ಕೊಂಡು ಈ ಒಂದು ಕಾರ್ಯವನ್ನು ಮುಂದಿನ ದಿವಸದಲ್ಲಿ ಮಾಡೋಣ ಅಂತ ಹೇಳಿ ಇವತ್ತು ಈ ಎರಡು ಮಾತುಗಳನ್ನು ಇಲ್ಲಿ ಮುಗಿಸ್ತಾ ಇದ್ದೇನೆ.